ಕ್ಷೇತ್ರ ತಪ್ಪಿಸ್ಲಿಕ್ಕೆ ಈ ಥರ ಪ್ರಯತ್ನ ಎಲ್ಲ ಮಾಡಿದ್ರು ರೇವಣ್ಣವರು ಅಂತ ಹೇಳಿದ್ರು. ಎರಡು ಸಾವಿರದ ಎಂಟರಲ್ಲಿ ಪಾಪಿ ಆಗಿರಲಿಲ್ಲ ರೇವಣ್ಣವರು, ನಿಮ್ಗೆ ಅರಸೀಕೆರೆ ಕ್ಷೇತ್ರ ಕೊಟ್ಟು ರಾಜನ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೀನು ಪಾಪಿ ಆಗೋನಿದ್ದೀಯ ಅಂತಕ್ಕಂಥ ಮಾತನ್ನು ಹೇಳ್ದ ಹೇಳಲಿಕ್ಕೆ ಬಯಸ್ತೀನಿ.
ಇದೇ
ಏನು
ಇದೇ ಶಿವಲಿಂಗೇಗೌಡ
ಅಭಿವೃದ್ಧಿ ಅಭಿವೃದ್ಧಿ ಅಂತೇಳಿ ಹೇಳ್ತಾರೆ, ಅವ್ರದ್ದು ಅಭಿವೃದ್ಧಿ ನೀವೆಲ್ಲರೂ ನೋಡ್ಬೋದು. ಅವರು ರೇವಣ್ಣವ್ರ ಸಂಪರ್ಕಕ್ಕೆ ಬರೋ ಮುಂಚೆ ಮಜ್ಜಿಗೆ ಮಾರ್ತಿದ್ರು, ರೇವಣ್ಣವ್ರ ಸಂಪರ್ಕಕ್ಕೆ ಬಂದ್ಮೇಲೆ ಜಲ್ಲಿ ಮಾರೋದು ಕಲ್ತಿದ್ದಾರೆ ಅಷ್ಟೇ. ಕಣ್ಕಟ್ಟೆ ಹೋಬಳಿ ನೈಸರ್ಗಿಕ ಸಂಪತ್ತನ್ನು ಲೂಟಿ ಹೊಡೆದು ಇಡೀ ತಾಲೂಕಿಗೆ ಜಲ್ಲಿ ಮಾರಿ ಶ್ರೀಮಂತ ಆಗಿರೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಡೀ ತಾಲೂಕಿಗೆ, ಇಡೀ ಹಾಸನ ಜಿಲ್ಲೆಗೆ ಮಾತ್ರ ಡಿಲಿಮಿಟೇಷನ್ ಅನ್ವಯ ಆಗಿರಲಿಲ್ಲ, ಇಡೀ ರಾಜ್ಯಕ್ಕೆ ಅನ್ವಯ ಆಗಿತ್ತು ಅವತ್ತು. ಅಂಥದ್ರಲ್ಲಿ ಇವರು ನಂದೊಬ್ಬಂದೇ ಕಿತ್ಕೊಂಡ್ಬಿಟ್ರು ಅಂತ ಹೇಳ್ತಕ್ಕಂಥದ್ದು ತಪ್ಪು. ಅದನ್ನು ಇಡೀ ರಾಜ್ಯ ಇಡೀ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಡಿಲಿಮಿಟೇಷನನ್ನು ಬರೀ ಹಾಸನಕ್ಕೆ ಸೀಮಿತವಾಗಿ ಮಾತನಾಡ್ತಕ್ಕಂಥ ಶಿವಲಿಂಗೇಗೌಡರ ನಡೆ ನನಗಂತೂ ಅರ್ಥ ಆಗಿಲ್ಲ. ಅವರು ಮನ್ಮನೆ ಈಗ ಗ್ರಾಮ ಸಭೆಗಳನ್ನು ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಅಷ್ಟೊಂದು ಅಭಿವೃದ್ಧಿ ಮಾಡಿರ್ತಕ್ಕಂಥ ನಿಮಗೆ ಪೊಲೀಸ್ನವರ ಅವಶ್ಯಕತೆ ಯಾಕೆ ಬೇಕಾಗಿದೆ? ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ಯಾಕೆ ಅವಶ್ಯ ನೀವು ಗ್ರಾಮ ಸಭೆ ಮಾಡ್ತೀರಿ? ಮೊನ್ನೆ ಯಾವುದೊಂದು ಗ್ರಾಮ ಪಂಚಾಯತಿನಲ್ಲಿ ಒಬ್ಬರು ಪಿ ಡಿ ಒ ಸರ್ಕಾರನೇ ಅವ್ರನ್ನ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ, ಅವರು ಹಣ ದುರುಪಯೋಗ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತವ್ರೆ. ಅಂಥ ಪಿ ಡಿ ಒನ ನೀವು ಮೂರು ವರ್ಷದಿಂದ ಒಂದು ಗ್ರಾಮ ಪಂಚಾಯತಿನಲ್ಲಿ ಅಧಿಕ ಪಿ ಡಿ ಒ ಆಗಿ ಮುಂದುವರಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ.
ತಹಸೀಲ್ದಾರ್ ಹೇಳು, ತಹಸೀಲ್ದಾರ್ ಏಳು ವರ್ಷ ಆಯಿತು.
ಅದು ಯಾವ ನೈತಿಕತೆ ನಿಮ್ಮದು? ನಿಮ್ಮ ಉದ್ದೇಶ ಏನಂಗಾದ್ರೆ? ಅವ್ರ ಭ್ರಷ್ಟಾಚಾರದಲ್ಲಿ ನೀವು ಶಾಮೀಲಾಗಿದ್ದೀರಿ ಅಂತ ತಾನೆ, ಅಥವಾ ನಿಮ್ಮ ನಿಮ್ಮ ಹಿಂಬಾಲಕರಿಗೆ ಏನೋ ಅನುಕೂಲ ಮಾಡ್ಲಿಕ್ಕೋಸ್ಕರ ಅವ್ರನ್ನಲ್ಲಿ ಮುಂದುವರಿಸ್ತಾ ಇದ್ದೀರಿ. ಸರ್ಕಾರನೇ ಒಪ್ಕೊಂಡ್ಮೇಲೆ ಅವ್ರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ, ಹಣ ದುರುಪಯೋಗ ಆಗಿದೆ ಅಂತೇಳಿ ಒಂದು ಎರಡು ಮೂರು ಪಂಚಾಯತ್ಗೆ ಹಿಂದಿಂದ ಎಲ್ಲವೂ ಬಂದಿದೆ, ಆದರೂ ಕೂಡ ಮುಂದುವರಿಸ್ತೀರಿ. ಅದರಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ, ಎರಡು ಸಾವಿರದ ಎಂಟರಲ್ಲಿ ದೇವೇಗೌಡರ ಕುಟುಂಬ ನಿಮಗೆ ಡಿಲಿಮಿಟೇಷನ್ನಲ್ಲಿ ಕುಡ್ಕುಂದಿನ ಕುಡ್ಕುಂದಿವರೆಗೆ ಅರಸೀಕೆರೆ ಕ್ಷೇತ್ರವನ್ನು ವಿಸ್ತರಣೆ ಮಾಡಿ ನಿನ್ನನ್ನು ಈ ಎರಡು ದಶಕದಲ್ಲಿ ಏನು ರಾಜನಂತೆ ಮರೆಸಿದ್ರು, ಈ ಇಪ್ಪತ್ತೆಂಟರಲ್ಲೇ ನಿನ್ನನ್ನು ನೀನೇ ಹೇಳ್ದೆ ಏನೋ ಹೇಳ್ಕೊಂಡ್ರಿ ಮೊನ್ನೆ, ಅದೇನೋ ಪಾಪಿ ಆಗ್ತೀನಿ, ಆ ಪಾಪಿ ಆಗ್ತೀರಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಂತೇಳಿ ನಾವಾದರೂ ನೋಡಿ.
ಗೌಡ್ರು ಕ್ಷೇತ್ರ ಅರಸೀಕೆರೆ ಕ್ಷೇತ್ರಕ್ಕೆ ಬಂದಾಗ ಎರಡು ಸಾವಿರದ ಆರರಲ್ಲಿ ಬಾಣಾವರ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಾವು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ರಾಜ್ ಬಿ ಎಚ್ ರಾಜು ಅಂತ ನಮ್ದು ಎರಡು ಬಣ ಬಾಣಾವರದಲ್ಲಿ ಯಾವಾಗಲೂ. ಹಾಗೇನು ಮಾಡೋದು, ನಾವು ಜಯಣ್ಣರ ಹತ್ರ ಹೋದು. ಹಾಲಿ ಎಮ್ ಎಲ್ ಎ ಯಾರಿದ್ರು ಅಂದರೆ ಜಿ ವಿ ಸಿದ್ದಪ್ಪನವರಿದ್ದರು. ಜಯಣ್ಣರು ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನಮ್ಮನ್ನೆಲ್ಲ ಒಂದು ಮಾಡಿರೋ. ಇದೇ ಜಯಣ್ಣರ ಮನೇಲಿ ಶಿವಲಿಂಗೇಗೌಡ ಜಯಣ್ಣರು ಬಂದಾಗ ಅಣ್ಣರು ಬಂದರು ಅಂತ ಎದ್ದು ನಿಂತ್ಕೊಳ್ಳೋನು, ಎಲ್ಲರೂ ಪ್ರತಿಯೊಬ್ಬರು ಎದ್ದು ನಿಂತ್ಕೊಳ್ಳೋರು ಜಯಣ್ಣರ ಮನೇಲಿ. ಹಂಗಿದ್ದಂಥ ಶಿವಲಿಂಗೇಗೌಡ ಇವತ್ತೇನಾದ್ರೂ ಅದು ಎಮ್ ಎಲ್ ಎ ಆಗಿದ್ರೆ ಅಂದರೆ ಜಯಣ್ಣವರು ರೇವಣ್ಣರಿಗೆ ಹೇಳಿ ಶಿವಲಿಂಗೇಗೌಡಗೆ ಟಿಕೆಟ್ ಕೊಡಿಸಿದ್ರು.
ಆ ಮೂಲಕ ಎಮ್ ಎಲ್ ಎ ಅವರು ಬಿಟ್ಟರೆ ರೇವಣ್ಣರ ಕೊಡುಗೆ ಏನು ಅಂತ ಇವತ್ತು ಶಿವಲಿಂಗೇಗೌಡ ಕೇಳ್ತಾ ಇದ್ದಾನಲ್ವಾ, ಬನ್ನಿ. ಶಿವಲಿಂಗೇಗೌಡ ಏನು ಮಾಡಿದಾನಲ್ಲ ಇವತ್ತು ಸಮುದಾಯ ಭವನಗಳನ್ನ, ಅವ್ನು ಒಂದು ಚುನಾವಣೆಗೆ ಮಾಡಲಿಲ್ಲ ಸಮುದಾಯ ಭವನನ. ಈ ಈ ಚುನಾವಣೆಗೆ ಬೇಸ್ಮೆಂಟು, ಮತ್ತು ಇನ್ನೊಂದು ಚುನಾವಣೆಗೆ ಪಿಲ್ಲರು, ಇನ್ನೊಂದು ಚುನಾವಣೆಗೆ ಗೋಡೆ, ಇನ್ನೊಂದು ಚುನಾವಣೆಗೆ ಟ್ರಸ್ಸು. ಅದು ಟ್ರಸ್ಸು ಶೀಟು ಎಲ್ಲ ಅವರೇ ಹಾಕಿರೋದು. ದೇವೇಗೌಡರು ಗ್ರ್ಯಾಂಟು ಯಾವ್ಯಾವ ಸಮುದಾಯಕ್ಕೆ ಬಿದ್ದಿದೆ ನೋಡ್ಕೊಳ್ಳಿ, ಚೆಕ್ ಮಾಡಿ ನೀವು. ಪ್ರತಿಯೊಂದು ಸಮುದಾಯ ಭವನಕ್ಕೂ ದೇವೇಗೌಡರು ರಾಜ್ಯಸಭಾ ಗ್ರ್ಯಾಂಟ್ ಬಿದ್ದಿದೆ. ರೇವಣ್ಣರ ಕೃಪಾಶೀರ್ವಾದದಿಂದ ದೇವೇಗೌಡರ ಹತ್ರ ಹೋಗೋದು, ಅಧಿಕಾರಿಗಳಿಗೆ ಫೋನ್ ಮಾಡಿ ಕೊಡೋದು, ದೇವೇಗೌಡರ ಕೈಲಿ ಮಾತಾಡ್ಸೋದು, ಗ್ರ್ಯಾಂಟ್ ತಂದು ಹಾಕೋದು ಮಾಡೋದು ಬಿಟ್ಟರೆ ಶಿವಲಿಂಗೇಗೌಡರ ಸ್ವಶಕ್ತಿಯಿಂದ ಯಾವುದನ್ನು ಮಾಡಿಲ್ಲ. ಶಿವಲಿಂಗೇಗೌಡನ ಮುಖ ನೋಡಿ ಶಿವಲಿಂಗೇಗೌಡನ ಯಾರು ಎಮ್ ಎಲ್ ಎ ಮಾಡಲಿಲ್ಲ. ಶಿವಲಿಂಗೇಗೌಡನಿಗೆ ಮಂಡಲ ಪಂಚಾಯತ್ ಇತ್ತಾಗ ಅನ್ಸುತ್ತೆ, ಮಂಡಲ ಪಂಚಾಯತ್ ಚುನಾವಣೆಯಲ್ಲಿ ನಿಲ್ಲದಕ್ಕೆ ಸ್ಪರ್ಧೆ ಮಾಡೋಕೆ ಅವ್ರು ಟಿಕೆಟ್ ಕೊಡ್ಬೇಕಿತ್ತು, ಬಿ ಫಾರಂ ಕೊಡ್ಬೇಕಿತ್ತಂತೆ, ಕೊಟ್ಟಿರ್ಲಿಲ್ವಂತೆ. ಇವತ್ತು ಜವರೇಗೌಡರು ಜೀವಂತವಾಗಿದ್ದಾರೆ. ಜವರೇಗೌಡರು ನನಗೆ ಹೇಳಿದ್ರು, ಅಶೋಕ್ ನೀವು ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ದಂಗೆ ಕೊಡ್ಸಿದ್ದು ಕಣಯ್ಯ, ನೀವು ಅವನಿಗೆ ಸಪೋರ್ಟ್ ಮಾಡ್ಬಿಡ್ರಿ ನಮ್ಗೆ ಹೇಳಿದ್ರು. ಕೊನೆಗೆ ಪಟೇಲ್ ಶಿವರಾಮ್ ಅವರು ಜವರೇಗೌಡರಿಗೆ ಬಿಸಾಕಿರಂತೆ ಬಿ ಫಾರಮ್ಮ. ರೇವಣ್ಣವ್ರು ಒತ್ತಾಯದ ಮೇಲೆ ಬಿಸಾಕಿದ್ರು, ಆತ್ಕೊಂಡು ಹೋದ. ನಾವು ಹೇಳ್ದೋ ಅವತ್ತು ರೇವಣ್ಣನಿಗೆ ಬೆಳೆಸ್ಬೇಡ್ರಿ ಇವನ್ನ ಅಂತ, ರೇವಣ್ಣನ ಮಾತು ಕೇಳಿಲ್ಲ ಅಂತ ಜವರೇಗೌಡರು ಹೇಳ್ತಿದ್ದಾರೆ. ಬೇಕಾದ್ರೆ ಜವರೇಗೌಡರು ನೀವು ಹೋಗಿ ಕೇಳಿ ಈ ಮಾತು ಹೇಳ್ತಾರೆ ಅಂತ ನಿನ್ನನ್ನು ಇವತ್ತು ಎಮ್ ಎಲ್ ಎ ಮಾಡಿರು. ನೀನು ಇವತ್ತು ಅರಸೀಕೆರೆ ಕ್ಷೇತ್ರದಲ್ಲಿ ರೇವಣ್ಣರ ಕೊಡುಗೆ ಏನಿದೆ, ದೇವೇಗೌಡರ ಕೊಡುಗೆ ಏನಿದೆ ಅಂತ ಕೇಳ್ತಾ ಇದೆಯಲ್ಲ, ದೇವೇಗೌಡರಿಗೆ ಓಟೇ ಬರ್ತಿರ್ಲಿಲ್ಲ, ನನ್ನ ಮಗ ನೋಡ್ಕೊಂಡು ಬರ್ತಿದೀವಿ ಅಂತಿದೆಯಲ್ಲ, ಆಯ್ತು ತಗೊಳ್ಳಿ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಪ್ರಜ್ವಲರ್ ನೀನು ಎಷ್ಟು ಓಟ್ ಕೊಡ್ಸಿದ್ಯಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀನಿಲ್ಲದೆ ನಾವೆಷ್ಟು ಓಟ್ ಕೊಡ್ಸಿದೀವಿ? ಕೇವಲ ಒಂದೇ ಸಾವಿರ. ನೀನೊಬ್ಬ ಶಾಸಕನಾಗಿ ಒಂದೇ ಸಾವಿರ ಹೆಚ್ಚಿಗೆ ನಿನ್ ಕೈಲಿ ಮತ ಕೊಡ್ಸೋಕ್ಕಾಗಿರೋದು. ನಾವು ಶಾಸಕರು ಇಲ್ಲದೆ ಇದ್ರೂ ಕೂಡ ಒಂದು ಸಾವಿರ ನಿನಗಿನ್ನ ಕಮ್ಮಿ ತಗೊಂಡಿದ್ದೀವಿ ಬಿಟ್ರೆ ನಾವೇನು ಕಮ್ಮಿ ತಗೊಂಡಿಲ್ವಲ್ಲ. ನಿನ್ನಿಂದ ಜೆ ಡಿ ಎಸ್ ಅಲ್ಲ, ಜೆ ಡಿ ಎಸ್ ಇಂದ ನೀನು ಅಷ್ಟೇ ಹೊರತು ನಿನ್ನಿಂದ ಅಲ್ಲ. ಜೆ ಡಿ ಎಸ್ನವರು ದೇವೇಗೌಡರು ನಿನ್ನಂತರ ನೂರಾರು ಜನ ಬೆಳೆಸಿದ್ದಾರೆ, ಎಮ್ ಎಲ್ ಎ ಮಾಡಿದ್ದಾರೆ. ಈಗ ತಗೊಳ್ಳಿ ಉದಾಹರಣೆ ಬೇಕಾದ್ರೆ, ಇದೇ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳಾಗಿದ್ದಾಗ ಏಳು ಜನನ ಅಡ್ಡ ಮತದಾನ ಮಾಡಿ ಕರ್ಕೊಂಡು ಹೋದ್ರು. ಎಷ್ಟು ಜನ ಗೆದ್ರು ಅದರಲ್ಲಿ? ಗೆದ್ದಾರ ಒಬ್ಬರೇ ಒಬ್ರು ಜಮೀರ್ ಅಹಮದ್ ಅವರು. ಇನ್ನು ಆರು ಜನಕ್ಕೆ ಯಾಕೆ ಗೆಲ್ಲಕ್ಕಾಗ್ಲಿಲ್ಲ? ಕಾಂಗ್ರೆಸ್ನವರು ಎಮ್ ಎಲ್ ಎ ಮಾಡಿದ್ಮೇಲೆ ನಿಮಗೆ ಕರ್ಕೊಂಡು ಹೋಗ್ತಾರೆ ಹೊರತು ಕಾಂಗ್ರೆಸ್ನವ್ರಿಗೆ ಬೆಳೆಸೋಕೆ ಶಕ್ತಿ ಇಲ್ಲ. ಬೆಳೆದಂಥವ್ರು ಇಲ್ಲಿಂದ ತಗೊಂಡು ಹೋಗೋದು. ಜೆ ಡಿ ಎಸ್ ಫ್ಯಾಕ್ಟ್ರಿ ಇದ್ದಂಗೆ ನಿನ್ನಂತರ ತಯಾರು ಮಾಡಿ ಬೇಕಾದಷ್ಟು ಜನ ಬಿಟ್ಟಿದ್ದಾರೆ, ನಿನ್ನಂತರ ಬೇಕಾದಷ್ಟು ಜನನೂ ಮುಗಿಸಿದ್ರೆ ನಿನ್ನ ಕಾಲ ಹತ್ರ ಬಂದಿತ್ತು. ಈಗ ಇದೇ ಹಾಸನದ ಶಾಸಕರು ಚಾಲೆಂಜ್ ಮಾಡಿದ್ರು, ಐವತ್ತು ಸಾವಿರ ಹೋಟೆಲ್ ನಾನು ಗೆಲ್ತೀನಿ ಅಂತ. ಇವತ್ತು ಅವ್ರ ಪರಿಸ್ಥಿತಿ ಏನಾಯಿತು? ಇವತ್ತು ನೀವು ರೇವಣ್ಣರೇನು ಹೇಳ್ಕೊಂಡಿದ್ರು ಬರ್ತೀವಿ ಅಂತ, ನೀನು ಸಿದ್ದರಾಮಯ್ಯನವರ ಒಂದು ಫಂಕ್ಷನಲ್ಲಿ ನಿನ್ನ ಸ್ಥೀಮಿತವನ್ನು ಕಳ್ಕೊಂಡು ಕೂಗಾಡಿದೀಯ, ಬರಲಿ ಅವ್ರ ಕೊಡುಗೆ ಏನಿದೆ ಅಂತ. ಇವತ್ತು ನಮ್ಮ ಗಿರೀಶ್ ಅವ್ರು ಹೇಳ್ದಂಗೆ ಶ್ವೇತಪತ್ರ ಹೊಡೆಸ್ಲಿ, ಹದಿನೈದು ವರ್ಷದಲ್ಲಿ ಕೆಲಸ ಏನಾಗಿದೆ, ಯಾರ ಕಡೆಯಿಂದ ಆಯಿತು, ಈ ಎರಡೂವರೆ ವರ್ಷದಲ್ಲಿ ನೀನೇನು ಮಾಡಿದೀಯಾ ತೋರ್ಸಪ್ಪ. ಸುಮ್ಮನೆ ಬರೀ ಅಹಿಂದ ಯಾಕೆ ನೀನು ಪಾರ್ಟಿ ಬಿಡಕ್ಕೆ ಏನು ಹೇಳ್ದೆ? ಏ ನಮ್ಮ ಚೌಡಯ್ಯನರಿಗೆ ನಾವು ಅಹಿಂದವರೆಗೂ ಒಂದು ಎಮ್ ಎಲ್ ಸಿ ಕೇಳೋದು ಸುಳ್ಳು. ಅವ್ರ ಎಮ್ ಎಲ್ ಸಿ ಕೇಳಲು ಇಲ್ಲ, ಹೇಳಲು ಇಲ್ಲ, ಬಿಟ್ಟು ಹೋಗ್ಲಿಕ್ಕೆ ಒಂದು ನಾಟಕ ಮಾಡ್ಕೊಂಡು ಹೋದ ಬಿಟ್ಟು ಶಿವಲಿಂಗೇಗೌಡ ಬಿಟ್ಟರೆ ಅವನು ಮಹಾನ್ ನಾಟಕಕಾರ. ಸನ್ಮಾನ್ಯ ದೇವೇಗೌಡರ ಸಭೆಯಲ್ಲಿ ಹೇಳ್ತಾರೆ, ನಾನು ತೆಂಗಿನ ಮರದ ಅಡಿ ಕೂತಿರ್ತೀನಿ, ಎರಡು ದಿವಸ ಬಿಟ್ಕೊಂಡು ನೀವು ಬಂದು ನನ್ನ ಎಬ್ಬರಿಸಿ ಅಂತೇಳಿ ಹೇಳ್ಕೊಂಡು ಹೋಗಿದ್ದು ಸತ್ಯ, ಅವ್ನು ಕುತ್ಕೊಂಡಿದ್ದು ಸತ್ಯ. ಕುಮಾರಣ್ಣ ಬಂದಾಗ ನುಸಿ ರೋಗಕ್ಕೆ ತೆಂಗಿಗೆ ಪರಿಹಾರ ಕೊಟ್ಟಿದ್ದು ಸತ್ಯ. ಅವನಿಗೆ ನಾಟಕ ಮಾಡ್ಕೊಂಡು ಬಂದೇನಿರ್ತೀವಿ ಶಿವಲಿಂಗೇಗೌಡ ನಾಟಕ ಮಾಡಿ ಜನ ಮರಳು ಮಾಡೋದು ಬಿಟ್ರೆ ಶಿವಲಿಂಗೇಗೌಡ ಐಂದವರೆಗೂ ಇವತ್ತಿನವರೆಗೂ ಯಾವ ಅಧಿಕಾರನೂ ಕೊಟ್ಟಿಲ್ಲ. ಜನರಲ್ನಲ್ಲಿ ಸನ್ಮಾನ್ಯ ರೇವಣ್ಣವರು ಬಿಳಿ ಚೌಡಯ್ಯನವ್ರನ್ನ ಉಪಾಧ್ಯಕ್ಷರು ಮಾಡಿದ್ರು ಮೂವತ್ತು ತಿಂಗಳು. ನೀನೇನ್ ಮಾಡಿದೆ? ಕರ್ಕೊಂಡೋಗಿ ಕಾಂಗ್ರೆಸ್ಸಿಗೆ ಕರ್ಕೊಂಡೋಗಿ ಚೌಡಯ್ಯನವ್ರ ಹೆಸರು ಹೇಳಿಕೆ ನೀನು ಕಾಂಗ್ರೆಸ್ಗೆ ಹೋದಲ್ಲ, ಆಯ್ತು ಎಮ್ ಎಲ್ ಸಿ ಬೇಡ, ಯಾವ್ದಾರು ಒಂದು ನಿಗಮ ಮಂಡಳಿ ಕೊಟ್ಟ, ಎರಡನೇ ಬಾರಿ ನಿಗಮ ಮಂಡಳಿ ಅಧ್ಯಕ್ಷ ನೀನೇ ಆದೆ, ಚೌಡಯ್ಯನವ್ರಿಗೆ ಯಾಕೆ ಬಿಟ್ಕೊಡ್ಲಿಲ್ಲ ಹೇಳಿ? ಚೌಡಯ್ಯನವ್ರಿಗೆ ಏನ್ ಮಾಡಿದ್ಯಾ ನೀನು? ಸುಮ್ಮನೆ ಹೇಳ್ಕಣಕ್ಕೆ ಐಂದ ವರ್ಗ ತೋರಿಸ್ತಿದ್ಯಾ ಹೊರತು ನೀನೇನು ಮಾಡಿಲ್ಲ ಐಂದ ವರ್ಗಕ್ಕೆ. ನಿನ್ನ ಆಟ ಈ ಸರಿ ನಡೆಯೋದಿಲ್ಲ ಶಿವಲಿಂಗೇಗೌಡ್ರೆ. ನಿಮ್ ಬಾ ಚುನಾವಣೆಗೆ ನಾವು ತೋರಿಸ್ತೀವಿ ಆಟನ.
ಎರಡ್ ಸಾವಿರದ ಎಂಟು
ಎಂಟರಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಗುರುಸಿದ್ದಪ್ಪನವರು ಟಿಕೆಟ್ ತಾಣಗೆ ಭಾಳ ಕಾಂಪೀಟ್ ಮಾಡಿರು. ಬಟ್ ಜಯಣ್ಣವ್ರು ಏನು ಮಾಡಿರು, ಶಿವಲಿಂಗೇಗೌಡ ಕೊಡ್ಸಿರು. ನಾವು ಜೊತೆ ಬೇಕಾದ್ರೆ ಜಯಣ್ಣರು ಇವತ್ತಿದ್ದಾರೆ ಕೇಳಿ, ಗುರುಸಿದ್ದಪ್ಪನವ್ರು ಇಲ್ಲ, ಜಯಣ್ಣರು ಇದ್ದಾರೆ. ಜಯಣ್ಣರ ಕೃಪಾಶೀರ್ವಾದದಿಂದ ಈ ಮನುಷ್ಯನಿಗೆ ಟಿಕೆಟ್ ಸಿಗ್ತೇ ಬಿಟ್ರೆ ಇದ್ರ ಟಿಕೆಟ್ ಕೊಡ್ತಾ ಇರಲಿಲ್ಲ. ಅವತ್ತೇನಾದ್ರೂ ಶಿವಲಿಂಗೇಗೌಡನ್ನ ಕ್ಷೇತ್ರಕ್ಕೆ ಪರಿಚಯ ಮಾಡಿದವರು ನಮ್ಮ ತಂದೆಯವರು ವೈ ಸಿ ಸೋಮಶೇಖರ್ ಅವರು, ಬಿ ಎಚ್ ರಾಜು ಅವರು. ಕರ್ಕೊಂಡೋಗಿ ಬಾಣಾವರದ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಿಂದ ಶಿವಲಿಂಗೇಗೌಡನ ಅರಸೀಕೆರೆ ಎಂಟ್ರಿ ಮಾಡಿದ್ರು. ನಾವು ಎಂಟ್ರಿ ಮಾಡಿದವರು. ನಾನು ಅವತ್ತಿಂದನೂ ಇದ್ದೀನಿ. ಕೇಳಿ ಆ ಮನುಷ್ಯನೇ ಕೇಳಿ, ಎಲ್ಲಿಂದ ಎಂಟ್ರಿ ಆದರು, ಏನು ಮಾಡ್ತಿದ್ರು ಜಯಣ್ಣರ ತೋಟದಲ್ಲಿ ಅಂತ.
ಅವತ್ತು ಪಕ್ಷ ನೋಡಿ ನೀವು ಜನ ಓಟ್ ಕೊಡ್ಲಿಲ್ಲ, ಯಾರು ಬೇಡ ಅಂದಿದ್ದು ಟಿಕೆಟ್
ಇಲ್ವಾ? ಆಯ್ತು ಸ್ವಾಮಿ, ತೊಂಬತ್ನಾಲ್ಕರಲ್ಲಿ ಪರಮೇಶ್ವರಣ್ಣ ಗೆದ್ದಿರ್ಲಿಲ್ವಾ? ತೊಂಬತ್ನಾಲ್ಕರಲ್ಲಿ ಇದೇ ಪರಮೇಶ್ವರಣ್ಣವರು ಅವತ್ತು ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆರ್ನಳ್ಳಿ ರಾಮಸ್ವಾಮಿಯವರು, ರಾಮಸ್ವಾಮಿಯವ್ರ ವಿರುದ್ಧ ನಮ್ಮ ಪಕ್ಷ ಗೆದ್ದಿತ್ತಲ್ಲ, ಗಂಗಾಧರಪ್ಪನವ್ರು ಎರಡು ಬಾರಿ ಗೆದ್ದಿದ್ರಲ್ಲ. ಇನ್ನು ನೀವು ಬಂದ್ಮೇಲೆ ಜೆ ಡಿ ಎಸ್ ಅಲ್ವಲ್ಲ ಸ್ವಾಮಿ, ನಿಮ್ಗಿನ್ನ ಮುಂಚೆ J D S M L ಎಗಳಿದ್ರಲ್ಲ. ನಿನ್ನೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾಗಕ್ಕೂ ಲಾಯಕ್ಕಿಲ್ದನ್ನ ಇವತ್ತು ತಗೊಂಡೋಗಿ ನಿನ್ನೊಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿ, ನೀನು ಹದಿನೆಂಟು ಹೋಟೆಲ್ ಸೋತಾಗ ನಿನ್ನ ಕರ್ಕೊಂಡೋಗಿ ರಾಮನಗರದಲ್ಲಿ ಕೆಲಸ ಕೊಟ್ಟು ಕುಮಾರಣ್ಣವರು ರೇವಣ್ಣವರು ನೀನು ಎಷ್ಟು ಮಾಡಿದ್ದಾರೆ ಅದನ್ನ ಮಾಡಿರೋದನ್ನೆಲ್ಲ ಮರೆತು ಇವತ್ತು ನೀನು ಅವ್ರೇನು ಮಾಡಿಲ್ಲ ನನಗೆ ಅಂತೀಯಲ್ಲ. ಬಾ, ನಿನಗೆ ಇವತ್ತು ಎಮ್ ಎಲ್ ಎ ಮಾಡೋಕ್ಕೆ ಸಲುವಾಗಿ ಸನ್ಮಾನ್ಯ ರೇವಣ್ಣವ್ರು ಅವತ್ತು ಎನರ್ಜಿ ಮಿನಿಸ್ಟರ್ ಇದ್ರು. ಐನೂರ ಎಪ್ಪತ್ತೈದು ಜನಕ್ಕೆ ಶಿವಲಿಂಗೇಗೌಡ ಹೇಳಿದ್ರೆ ಕೆಲಸ ಕೊಟ್ಟರು. ಐನೂರ ಎಪ್ಪತ್ತೈದು ಜನಕ್ಕೆ ಕೆಲಸ ಕೊಟ್ಟರು ನೀನು ಎಮ್ ಎಲ್ ಎ ಮಾಡೋಕ್ಕೆ ಸಲುವಾಗಿ. ನೀನು ಅದನ್ನೆಲ್ಲ ಮರ್ತ್ಬಿಟ್ಟು ಇವತ್ತು ಕಾಂಗ್ರೆಸ್ಗೆ ಹೋಗಿ ನಿನ್ನ ಮಂತ್ರಿ ಆಗೋ ಸಲುವಾಗಿ ನೀನು ರೇವಣ್ಣರನ್ನು ಬೈದ್ಬಿಟ್ರೆ, ದೇವೇಗೌಡರು ಬೈದ್ಬಿಟ್ರೆ ನಾನು ಮಂತ್ರಿ ಮಾಡಿದ್ರೆ ಅಂತ ತಿಳ್ಕೊಂಡಿದ್ಯಾ? ಸಾಧ್ಯ ಇಲ್ಲ. ನೀನು ಮಂತ್ರಿ ಆಗೋದು ಕನಸು, ಗಗನ ಕುಸುಮ ಅದು. ಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ. ದೇವೇಗೌಡರನ್ನು ಬೈದ ತಕ್ಷಣ ನನ್ನ ಹಾಸನ ಜಿಲ್ಲೆಯಲ್ಲಿ ಮಂತ್ರಿ ಮಾಡ್ತಾರೆ ಅನ್ನೋ ಸುಳ್ಳು ಆಯ್ತು. ಇದೇ ಶಿವಲಿಂಗೇಗೌಡ ಎರಡು ಬಾರಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕರ್ಕೊಂಡು ಹಾಸನ ಸಭೆ ಮಾಡಿದ ಏನಕ್ಕೆ? ಜೆ ಡಿ ಎಸ್ ಮುಕ್ತ ಮಾಡ್ತೀರಿ ಹಾಸನ ಜಿಲ್ಲೆಯಲ್ಲಿ ನನಗೆ ಮಂತ್ರಿ ಸ್ಥಾನ ಕೊಟ್ಟರೆ ಅಂತ. ಸಾಧ್ಯನೇ ಇಲ್ಲ. ಜೆ ಡಿ ಎಸ್ ಮುಕ್ತ ಮಾಡೋಕ್ಕೆ ನಿನ್ನಂತರ ಸಾವಿರ ಜನ ಹುಟ್ಟು ಬಂದ್ರೆ ಸಾಧ್ಯ ಇಲ್ಲ ಶಿವಲಿಂಗೇಗೌಡ. ಈ ಸಾರಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಅರಸೀಕೆರೆನಲ್ಲ, ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತೇಳಿ ಇವತ್ತು ನಿಮ್ಮೆಲ್ಲರ ಮುಂದೆ ಶಪಥ ಮಾಡ್ತೀವಿ. ಬಿಡೋದು ಬಿಡೋದು ಹೈಕಮಾಂಡಿಗೆ ಬಿಟ್ಟಿದ್ದು ಆಯ್ತು. ನಮ್ಮ ಹೈಕಮಾಂಡು ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರಿದ್ದಾರೆ, ರಾಜ್ಯಾಧ್ಯಕ್ಷರು ಕುಮಾರಣ್ಣರಿದ್ದಾರೆ, ಅವ್ರ ನಿರ್ಣಯ. ಈಗ ಇದೇ ತರ ಚಾಲೆಂಜ್ ಮಾಡಿ ಒಬ್ಬ ನಮ್ಮ ಸ್ವರೂಪ್ ಪ್ರಕಾಶ್ ನಿಲ್ಸ್ ಗೆಲ್ಲಿಸ್ಲಿಲ್ವೇನ್ರಿ ರೇವಣ್ಣವರು? ಸ್ವರೂಪ್ ಪ್ರಕಾಶ್ ನಿಲ್ಸ್ ಗೆಲ್ಲಿಲ್ವಾ? ರೇವಣ್ಣ ಗೆಲ್ಲಿಲ್ವಾ? ಅದೇ ತರ ನಾಳೆಗೆ ರೇವಣ್ಣವ್ರು ಬರ್ತಾರೋ ಇಲ್ಲ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಕೊಟ್ಟು ಗೆಲ್ಲಿಸ್ತಾರೋ ಅದನ್ನ ಹೈಕಮಾಂಡಿಗೆ ಬಿಟ್ಟಿದ್ದು.
ಇಲ್ಲಿ ಗೆಲ್ಲಿಸಿದವರು ಅಲ್ಲಿ ನಿಮ್ಮ ಸಂತೋಷನಾಗ ಗೆಲ್ಲಿಸ್ಕೊಳಕ್ಕಾಗ್ಲಿಲ್ಲ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ?
ಎಲ್ಲಿ ನಮ್ಮ ಸೇರಿದ್ರೆ ಸಂತೋಷ್ ಗೆಲ್ಸ್ಕೊಳಕ್ಕೆ ಸಂತೋಷ್ ಬಂದಿದ್ದು ಕೊನೆ ಗಳಿಗೆನಲ್ಲಿ. ಅವತ್ತೇನಾದ್ರು ಸಂತೋಷ ಕೊಡೋದ್ರಲ್ಲಿ ನನಗೆ ಟಿಕೆಟ್ ಕೊಟ್ಟಿದ್ರೆ ಈ ಶಿವಲಿಂಗೇಗೌಡ ಮನೆ ಕಳಿಸ್ತಿದ್ದೆ ನಾನು. ಸಂತೋಷ್ ಬಂದಿದ್ದು ಕೊನೆ ಗಳಿಗೆನಲ್ಲಿ. ಆಮೇಲೆ ಸಂತೋಷು ಯಾರನ್ನೂ ವಿಶ್ವಾಸ ತಗೊಳ್ಳಿಲ್ಲ ಅಹಿಂದ ನಾಯಕರನ್ನ. ನೀವು ಅರಸೀಕೆರೆಯಲ್ಲಿ ಗೆಲ್ಲಬೇಕು ಅಂದ್ರೆ ಅಹಿಂದ ವರ್ಗ ನಿಮ್ಮ ಜೊತೆಲಿ ಬಂದ್ರೆ ಮಾತ್ರ ಸಾಧ್ಯ. ಅಹಿಂದ ವರ್ಗ ಬಿಟ್ಟು ಹೋಗಿ ನೀವು ಗೆಲ್ಲಕ್ಕೆ ಸಾಧ್ಯನೇ ಇಲ್ವಲ್ಲ. ಇಲ್ಲಿವ್ರು ಸಂತೋಷ ಗೆಲ್ಲರು ಮುಂಚೆ ಬಂದಿದ್ರೆ
ಅಲ್ಲ, ನಿಮಗೆ ಕೊಟ್ರೆ ಗೆಲ್ ನೀವು ಗೆಲ್ತೀರಾ, ಸಂತೋಷಕ್ಕೆ ಕೊಟ್ರೆ, ಒಂದು ನಿಮಿಷ ಸರ್, ಸಂತೋಷಕ್ಕೆ ಕೊಟ್ರೆ ಗೆಲ್ಲಲ್ಲ ಅನ್ನೋದು ಗೊತ್ತಿಲ್ಲ ನಿಮ್ಮ ಹೈಕಮಾಂಡಿಗೆ ಗೊತ್ತಿರ್ಲಿಲ್ವಾ?
ಅಹಿಂದ ವರ್ಗ ನಮ್ಮಿಂದ ಬರೋದು ಇಲ್ಲ. ಹೈಕಮಾಂಡ್ಗೆ ಏನಾಗಿತ್ತು ಸಡನ್ ಆಗಿ ಅವತ್ತಿನ ಪರಿಸ್ಥಿತಿಲಿ ಏನಾಗಿತ್ತು, ನನಗೆ ಕೇಳಿದ್ರು ಏನಪ್ಪಾ ಅಂತೇಳಿ, ಸ್ವಲ್ಪ ಬಲಾಢ್ಯ ಇದ್ರೆ ಕೂಡ ಆಯ್ತು ಕೊಡಿ ಸರ್ ಅಂದೆ. ನನಗೇನು ಶಿವಲಿಂಗೇಗೌಡ ಸೋಲ್ಬೇಕು ಕೊಡಿ, ನಂದೇನು ಅಭ್ಯಂತರ ಇಲ್ಲ ಅಂತ ನಾನೇ ಹೇಳಿದೆ ಅವತ್ತು. ಸಂತೋಷಪ್ಪ ರಾಜ್ಯ ಮಟ್ಟದಲ್ಲಿ ಸುದ್ದಿ ಮಾಡಿದ್ರೆ ಚೆನ್ನಾಗಿದ್ದಾರೆ, ಅವ್ರಿಗೆ ಕೊಡೋಣ ಅಂತ ಕೇಳ್ಕೊಂಡು ನಾನು ಒಪ್ಕೊಂಡೆ. ಬಟ್ ಅರಸೀಕೆರೆಯಲ್ಲಿ ಇವತ್ತು ಅಷ್ಟೇನೆ ಶಿವಲಿಂಗೇಗೌಡರ ಜೊತೆಲಿ ಏನು ಅಹಿಂದ ವರ್ಗ ನಿಂತಿದೆ, ಆ ಅಹಿಂದ ವರ್ಗ ಮುಂದಿನ ದಿನಗಳಲ್ಲಿ ಶಿವಲಿಂಗೇಗೌಡರನ್ನ ಬಿಟ್ಟು ಬರ್ಲಿಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಅದಕ್ಕೆ ಆ ಮನುಷ್ಯ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡಂಗೆ ಆಡ್ತಾ ಇದ್ದಾರೆ ನೋಡಿ. ನೀವು ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ, ಆ ಮಗಚರ್ಯ ನೋಡಿ ಹೆಂಗಾಡ್ತೇನೆ ಶಿವಲಿಂಗೇಗೌಡ ಅನ್ನೋದ. ಶಿವಲಿಂಗೇಗೌಡನ ಎರಡ್ ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ಮನೆ ಕಳಿಸ್ತೀವಿ. ಅಭ್ಯರ್ಥಿ ಯಾರಾಗ್ತಾರೋ ಶಿವಲಿಂಗೇಗೌಡನ ಮನೆ ಕಳಿಸೋದು ಶತಸಿದ್ಧ. ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಕ್ಷೇತ್ರದ ಜನತೆ ತೀರ್ಮಾನ ಮಾಡಿದೆ. ಯಾರೇ ಆದರೂ ಮನೆ ಕಳಿಸ್ತೀವಿ. ಆಮೇಲೆ ಪಟೇಲ್ ಶಿವಪ್ಪನವರು ನಿಗಮ ಮಂಡಳಿ ಅಧ್ಯಕ್ಷರಾದರು. ಆ ನಿಗಮ ಮಂಡಳಿ ಅಧ್ಯಕ್ಷ ಆಗೋದಕ್ಕೆ ಇದೇ ಪ್ರಾಧಿಕಾರದ ಅಧ್ಯಕ್ಷ ಆದರು. ಇದೇ ಶಿವಲಿಂಗೇಗೌಡ ಎರಡೂವರೆ ವರ್ಷಗಳ ಕಾಲ ತಡೆಯಾಡ್ದ, ಕೊಡಕ್ ಬಿಡ್ಲಿಲ್ಲ ಹಿಂದುಳಿದ ವರ್ಗಕ್ಕೆ. ಯಾಕೆ ಯಾಕೆ ಕೊಡಕ್ ಬಿಡ್ಲಿಲ್ಲ? ಹಿಂದುಳಿದ ನಿಮ್ಗೆ ಅಷ್ಟು ಅಭಿಮಾನ ಅಲ್ಲ ಸ್ವಾಮಿ, ಬಿಡ್ಲಿಲ್ಲ. ಕೊನೆಗೇನು ಶಿವಪ್ಪನವರು ಸಿದ್ದರಾಮಯ್ಯನವರು ವಿಶ್ವಾಸದ ಮೇಲೆ, ಇಪ್ಪತ್ತೈದು ವರ್ಷದ ವಿಶ್ವಾಸದ ಮೇಲೆ ಶಿವಪ್ಪನರಿಗೆ ಕೊಟ್ಟರು. ಬಿಟ್ರೆ ಇದು ಶಿವಲಿಂಗ ಶಿವಲಿಂಗೇಗೌಡ ಮಾಡಿರೋದಲ್ಲ. ಶಿವಲಿಂಗೇಗೌಡ ಹಿಂದುಳಿದ ವರ್ಗಕ್ಕೆ ಯಾವುದೇ ಅಧಿಕಾರವನ್ನು ಅರಸೀಕೆರೆಯಲ್ಲಿ ಕೊಟ್ಟಿಲ್ಲ, ಯಾವುದೇ ಅಧಿಕಾರನೂ ಕೊಟ್ಟಿಲ್ಲ. ತೋರ್ಸೋದು ಅಹಿಂದ ವರ್ಗ ಅಷ್ಟೇ ಬಿಟ್ರೆ ಯಾವ ಅಧಿಕಾರನೂ ಕೊಟ್ಟಿಲ್ಲ. ಅಭಿವೃದ್ಧಿ ಕೆಲಸ ಮಾಡಿರೋದು ಸನ್ಮಾನ್ಯ ದೇವೇಗೌಡರ ಹೆಸರು ಹೇಳ್ಕೊಂಡು ಮಾಡಿರೋದೇ ಬಿಟ್ರೆ ನಿಮ್ಗೆ ಯಾಕೆ ಎರಡು ವರ್ಷದಿಂದ ನಿಂದೇ ಸರ್ಕಾರದಲ್ಲಿ ಯಾಕೆ ಮಾಡೋಕ್ಕಾಗಿಲ್ಲ? ಹದಿನೈದು ವರ್ಷದಲ್ಲಿ ಮಾಡಿರೋ ಕೆಲಸನ ಎರಡು ವರ್ಷದಿಂದ ಬಳಸಿ ಶ್ವೇತಪತ್ರನ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈನಲ್ಲಿ? ದೇವೇಗೌಡರ ನಾಮಾಂಕಿತದ ಮೇಲೆ ಕೆಲಸ ಆಗಿದ್ದು ಬಿಟ್ರೆ ಶಿವಲಿಂಗೇಗೌಡನಿಂದ ಯಾವುದು ಕೆಲಸ ಆಗಿಲ್ಲ.
ಅಂದ್ರೆ ಏನು ಮಾಡೇ ಇಲ್ಲ.
ಶಿವಲಿಂಗೇಗೌಡ ನಾಮಕಾವಸ್ಥೆ. ಈಗ ಸರ್ ಸರ್ ಮಹಾಭಾರತದಲ್ಲಿ ಸರ್ ಈಗ ಮಹಾಭಾರತದಲ್ಲಿ ಶ್ರೀಕೃಷ್ಣ ಮಾಡಿದ್ದಾರೆ ಮಾಡಿದ್ದಾರೆ ಯಾರಿಂದ ಮಾಡಿದ್ದಾರೆ?
ಅಲ್ಲ ಸರ್, ಒಬ್ಬ ಒಬ್ಬ ಎಮ್ ಎಲ್ ಎ ಆಗಿರೋದು ಎಷ್ಟು ಸಲ ಸರ್? ಅಲ್ಲ, ನೀವು ಹೇಳೋ ಲೆಕ್ಕ ಏನು ಮಾಡೇ ಇಲ್ಲ. ಇರ್ಲಿ ಇರ್ಲಿ, ಎಲ್ಲದಕ್ಕೂ ಸಾರ್ಕ ಸಗಟಾಗಿ ಏನು ಮಾಡೇ ಇಲ್ಲ ಅಂದ್ಬಿಟ್ರೆ
ದೇವೇಗೌಡರಿಂದ ಮಾಡಿದ್ದಾರೆ. ಇಲ್ಲ, ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾವು ಹೇಳ್ತಿಲ್ಲ. ಯಾರಿಂದ ಮಾಡಿದ್ದಾರೆ? ಸನ್ಮಾನ್ಯ ದೇವೇಗೌಡರಿಂದ ಮಾಡಿದ್ದಾರೆ. ಈಗ ಶ್ರೀಕೃಷ್ಣ ಪರಮಾತ್ಮ ಇದ್ದ ಮಹಾಭಾರತ ಯುದ್ಧದಲ್ಲಿ ಯಾರ್ದು ಇವ್ರದ್ದೇನೂ
ಇವ್ರದಂತ ಏನಿಲ್ಲ, ಇವ್ರದಂತ ಏನಿಲ್ಲ.
ಕಾಂಗ್ರೆಸ್ ಪಡೆಯಿಲ್ಲ.
ಇಲ್ಲ ಸರ್. ಶ್ರೀಕೃಷ್ಣ ಪರಮಾತ್ಮ ಇದ್ದ ಮಹಾಭಾರತದಲ್ಲಿ ಹಂಗೆ ಹಿಂದೆ ದೇವೇಗೌಡರು ಇದ್ರು. ದೇವೇಗೌಡರ ಕೃಪಾಶದಿಂದ ಅರ್ಜುನ ಗೆಲ್ತಾ ಹೋದ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ. ಅದೇ ಶ್ರೀಕೃಷ್ಣ ಪರಮಾತ್ಮನ ಬಿಟ್ಟೋದ ದಿವಸ ಏನಾಯ್ತು ಅರ್ಜುನ ಪರಿಸ್ಥಿತಿ? ಮಗನ ವಿರುದ್ಧನೇ ಸೋತ. ಅದೇ ಪರಿಸ್ಥಿತಿ ಶಿವಲಿಂಗೇಗೌಡಂದು ಕೂಡ. ದೇವೇಗೌಡರು ಇರೋ ತನಕ, ದೇವೇಗೌಡರ ಆಶೀರ್ವಾದ ಇರೋ ತನಕ ಶಿವಲಿಂಗೇಗೌಡ ಜಯಿಸ್ತಾ. ಇನ್ನು ಮುಂದೆ ಅದು ನಡೆಯಲ್ಲ ಆಟ. ಶಿವಲಿಂಗೇಗೌಡನ ಗರ್ವನ ಭಂಗ ಮಾಡೇ ಮಾಡ್ತೀವಿ.
ಈ ಇದ್ದಾರಲ್ಲ ಈಗ ಸಿದ್ದರಾಮಯ್ಯ.
ಯಾರು? ಸಿದ್ದರಾಮಯ್ಯನವರ ಚುನಾವಣೆ ಕೊನೆ ಚುನಾವಣೆ ಬಿಡಿ, ಎರಡ್ ಸಾವಿರದ ಇಪ್ಪತ್ತೆಂಟು ಅವ್ರ ಕೊನೆ ಚುನಾವಣೆ ಅಲ್ಲ.
ಅಲ್ಲ ಅಲ್ಲ, ದೇವೇಗೌಡ್ರದ್ದು ಆಯ್ತು. ಈಗ ಮಿನಿಸ್ಟರ್ ಸಿದ್ದರಾಮಯ್ಯ ಇದ್ದಾರಲ್ಲ ಅವ್ರ ಜೊತೆಲಿ.
ಅವನು ಅವನು ಸಿದ್ದರಾಮಯ್ಯ ಇದ್ದಾರೆ ಅಂತಲೇ ಕಾಂಗ್ರೆಸ್ಗೆ ಹೋಗಿದ್ದು. ಕುರುಬ್ ರೋಟ್ ಹಾಕಲ್ಲ, ಸಾಬ್ ರೋಟ್ ಹಾಕಲ್ಲ ಅಂತಲೇ ಜೆ ಡಿ ಎಸ್ ಬಿಟ್ಟಿದ್ದು. ಸುಮ್ಮನೆ ನಾಟಕ ಮಾಡ್ಕೊಂಡು ಹೋದ್ರು, ಚೌಡಯ್ಯನವ್ರಿಗೆ ಎಮ್ ಎಲ್ ಸಿ ಕೊಡಲಿಲ್ಲ ಅಂತ. ಚೌಡಯ್ಯನವ್ರಿಗೆ ಎಮ್ ಎಲ್ ಸಿ ಖಂಡಿತವಾಗ್ಲಿ ಈ ಮನುಷ್ಯ ಕೇಳಲಿಲ್ಲ. ಚೌಡಯ್ಯನವ್ರು ಬೆಂಗಳೂರಿಗೆ ಹೋದಾಗ ಕುಮಾರಣ್ಣವರು, ದೇವೇಗೌಡರು, ರೇವಣ್ಣವರು ಒಪ್ಕೊಂಡ್ರು, ಕಾದು
ಕಾದು ಕಾದು ಒನ್ ಅವರ್ ಎರಡು ಅವರ್ ಕಾಯ್ಸಿರೋ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಇದೇ ದೇವೇಗೌಡರು ಸಾಹೇಬರು, ಕುಮಾರಣ್ಣರು, ರೇವಣ್ಣ ಸಾಹೇಬರು ಎಲ್ಲರೂ ಕುತ್ಕೊಂಡು ಇವ್ರನ್ನ ಎರಡು ಅವರ್ ಕಾಯ್ಸಿರು.
ಕಾಯ್ದು ಒಪ್ಕೊಂಡ್ರು.
ಬರ್ತೀನಿ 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 ಅಂತ ನೀವೇ ಮಾತಾಡ್ಕೊಂಬರ್ರಿ ಬಿಳಿ ಚಾವಡ ಬಿಳಿ ಚಾವಡನವರೇ, ನಾನು ಬರಲ್ಲ ಅಂತ ಅಲ್ಲಿ ಹೇಳಿ ಕಳ್ಸಿರೋ ದೇವೇಗೌಡರು ಸಾಹೇಬರು, ನಿನ್ನ ಎಮ್ ಎಲ್ ಸಿ ಮಾಡ್ತೀವಿ, ಆತನ ಕರ್ಕೊಂಬಂದು ಇಲ್ಲಿ ಸ್ಪರ್ಧೆ ಮಾಡಕ್ಕೆ ಹೇಳಿ, ಇಲ್ಲಿ ಬರಕ್ಕೆ ಹೇಳಿ ಅಂತೇಳಿ ಬರ್ತೀನಿ ಬರ್ತೀನಿ ಅಂತ ಅವ್ರು ಬರಕ್ ಹೋಲಿಲ್ಲ.
ಈಗ ಏನು ಸರ್ ಫೈನಲ್ ಆಗಿ
ಎಲ್ಲ ಸತ್ತೋಗಿದ್ದಾರೆ. ಯಾಕೆ ಅಂತ ಕೇಳಿ, ರೆಡಿ ಗ್ರಾಂಟ್ ಯಾವಿರುತ್ತೆ ಅವ್ರ ಬಾಂಬೆ ಹೆಸರಿಗೆ ಹಾಕೋದು, ಅವರೇ ಕೆಲಸ ಮಾಡೋದು. ಹೋಗಿ ಬನ್ನಿ, ಇವತ್ತು ನಿಮ್ಮ ಮಾಧ್ಯಮದಲ್ಲಿ ತೋರಿಸ್ತೀವಿ. ಇವತ್ತೇನು ಬಾಗೇಶ್ವರದಲ್ಲಿ ಇಂಟರ್ಲಾಕ್ ಹಾಕ್ತಿದ್ದಾರೆ, ಯಾರು ಮಾಡ್ತೀಯಾರೆ ನೋಡಿ ಕೆಲಸನ.
ಗಂಡಸಿ ಮೇಟಿ ಕುರ್ಕೆ
ಗಣಸಿ ಲ್ಯಾಂಡ್ ಪೋಸ್ಟಲ್ಲಿ ಮಾಡ್ತೀವಿ, ಇಂಟರ್ಲಾಕ್ ಹಾಕ್ತೀರಿ, ಯಾರು ಮಾಡ್ತೀಯಾರ ನೋಡಿ.
ಯಾರು ಸರ್ ಮಾಡ್ತಾರೆ?
ಅವ್ರ ಬಾಂಬೆ ದೇಶದಲ್ಲಿ ಅವರೇ ಮಾಡ್ತಾ ಇರೋದು,
ಎಲ್ಲ ಬಾಮ ಹೆಸರಲ್ಲಿ ಶಿವಲಿಂಗೇಗೌಡ್ರೆ.
ಯಾರ ಹೆಸರು?
ಶಿವನೇಗೌಡ್ರೆ ಮಾಡ್ತಾ ಇರೋದು, ಪುಟ್ಟರಾಜು.
ಹೆಸರೇನು?
ರೆಡಿ ಗ್ರಾಂಟ್ಸ್ ಏನಿದೆ ಅವ್ರ ಬಾಂಬೆ ದೇಶದಲ್ಲಿ ಹಾಕಿದ್ರೆ ಅವ್ರು ಮಾಡ್ತಾರೆ. ಕಾರ್ಯಕರ್ತರಿಗೆ ಯಾವಪ್ಪ ಅಂದ್ರೆ ಎರಡು ವರ್ಷ ಮೂರು ವರ್ಷ ಬಿಲ್ಲಾಗ ಅಂತ ಕೆಲಸ ಕೊಡ್ತಾರೆ. ಅವ್ರು ಹೆಂಗಾಗಿದ್ದಾರೆ ಅಂದ್ರೆ, ಈ ತನ್ನೆಲ್ಲ ನಮ್ ಬೆಕ್ಸ್ ಹಾಕಿದ ಕತೆ ಗೊತ್ತಾ ತಮ್ಗೆಲ್ಲ?
ಈಗ ಕೊಟ್ರೆ
ಹಾಲು ಕಣ್ಸಂಡು ಚಂಗ್ ನೋಡೋಗ್ಬಿಡೋದಂತೆ. ಹಂಗೆ ಯಾರ ಕೆಲಸ ಬೇಕು ಕಾರ್ಯಕರ್ತರೇ ಬರ್ರೇ ಕೆಲಸ ಮಾಡ್ರಿ ಅಣ್ಣ, ಬೇಡ ಕನ್ನಡ ಕೆಲಸ. ಮೂರು ವರ್ಷ ಆದ್ರೂ ಬಿಲ್ ಆಗಿಲ್ಲ, ಅವ್ನ ಬಡ್ಡಿ ತಂದು ಅವ್ನ ಮನೆ ಮನೆ ಹಾಳು ಮಾಡ್ಕೊಂತೀಯಾರ ಕಾರ್ಯಕರ್ತರು.
ಆಮೇಲೆ ಕ್ರಷರ್ ಅವ್ರದೇ ಮಾನ್ಯ ಶ್ರೀ
ಈ ಸ್ಥಿತಿಲಿ ಇದ್ದಾರೆ ಕಾರ್ಯಕರ್ತರು. ಇಲ್ಲ ಅಂತಾರೆ. ಓದ್ ಚುನಾವಣೆಯಲ್ಲಿ ಮಗನ್ ಕರ್ಕೊಂಬಂದಿದ್ರು, ಮಗನ್ ಕರ್ಕೊಂಡ್ ರಾಜ್ಯದಲ್ಲಿ ನಾನೇ ಮೊದಲು, ನನ್ನ ಹೆಂಡತಿನೂ ಕರ್ಕೊಂಬಂದಿಲ್ಲ, ಮಗನೂ ಕರ್ಕೊಂಬಂದಿಲ್ಲ, ಸಿದ್ದರಾಮಯ್ಯ ಎರಡನೇರು ಅಂತಾರೆ.
ದುಡ್ಡು ಹಂಚಿದ್ದೆ ಅವರು,
ಯಾಕೆ ಅವ್ರ ಮಗನ್ ಕರ್ಕೊಂಬಂದಿಲ್ಲ? ಹೋದ್ ಸರಿ ಕೊಡ್ಲ ವಿಡಿಯೋನ, ಮಗನ್ ಬಿಟ್ಕೊಂಡ್ ಮಾಡಿರೋದು.
ಅವ್ರ ಮಿಸ್ಸಸ್ ದುಡ್ಡು ಹಂಚಿದ್ರು.
ರಾಜ್ಯದಲ್ಲಿ ಫಸ್ಟ್ ಅಂತೆ, ಸಿದ್ದರಾಮಯ್ಯ ಎರಡನೇರು ಅಂತ, ಇವರೇ ಫಸ್ಟ್ ಅಂತ ರಾಜ್ಯದಲ್ಲಿ.
ಇಡೀ ಫ್ಯಾಮಿಲಿನೇ ಒಟ್ಟು ಕೇಳಿದೆ, ಹೆಂಡತಿ ಮಕ್
ಇಡೀ ಫ್ಯಾಮಿಲಿನ
ಈಗ ರೇವಣ್ಣ ಅವರಿಂದ ನಮಗೇನು ಅನುಕೂಲ ಆಗಿಲ್ಲ, ಈ ಪಕ್ಷದಿಂದ ನಮಗೇನು ಅನುಕೂಲ ಆಗಿಲ್ಲ ಅಂತ ನಾವು ಸನ್ಮಾನ್ಯ ಶಿವಲಿಂಗೇಗೌಡರು ಹೇಳ್ತಾರಲ್ಲ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಮಂಡಲ ಪಂಚಾಯತಿ ಚುನಾವಣೆ ನಡೆಯುತ್ತೆ.
ಎಲ್ಲರೂ ಕೇಳಿಸ್ತೇವೆ ಕೇಳಿದ್ದಾರೆ.
ಆ ಮಂಡಲ ಪಂಚಾಯತಿ ಚುನಾವಣೆ ನಡೆದಾಗ ಕುಡ್ಕುಂದಿಲಿ, ಕುಡ್ಕುಂದಿ ಗ್ರಾಮ, ಸನ್ಮಾನ್ಯ ಶಿವಲಿಂಗೇಗೌಡರದು ಕುಡ್ಕುಂದಿ ಗ್ರಾಮ, ಕುಡ್ಕುಂದಿಲಿ ಇವ್ರಿಗೆ ಟಿಕೆಟ್ ಕೊಡಲ್ಲ. ಬಿ ಫಾರಮ್ ಇತ್ತು ಪಕ್ಷದಿಂದ ಕೊಡ್ತಕ್ಕದ್ದು, ಜನತಾ ಪಕ್ಷ ಆವಾಗ ಬಿ ಫಾರಮ್ ಇತ್ತು, ಇವ್ರಿಗೆ ಬಿ ಫಾರಮ್ ಕೊಡಲಿಲ್ಲ. ಊರವ್ರು ಇವ್ರನ್ನ ಬಹಿಷ್ಕರಿಸಿರೋ, ಇವನು ಸರಿ ಇಲ್ಲ ಅಂತ. ಅದಾದ ಐದು ವರ್ಷಕ್ಕೆ ಗ್ರಾಮ ಪಂಚಾಯತಿ ಬಂತು. ಆ ಗ್ರಾಮ ಪಂಚಾಯತಿಲೂ ಕೂಡ ಇವ್ರಿಗೆ ಟಿಕೆಟ್ ಕೊಡಲಿಲ್ಲ ಊರಲ್ಲಿ. ನಿಲ್ ಅವಾಗ ಬಿ ಫಾರಮ್ ಇಲ್ಲ, ನಮ್ಮ ಪಕ್ಷದಿಂದ ನಿಲ್ಲಿಸಲಿಲ್ಲ ಇವ್ರನ್ನ. ತದಾದ ನಂತರ ತಾಲೂಕ್ ಪಂಚಾಯತಿ ಬಂತು. ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಬಂದಾಗ ಚಗಚಗೆರೆ ಕ್ಷೇತ್ರದಲ್ಲಿ ನಿಲ್ಲಬೇಕಂತ ಹೋರಾಟ ಮಾಡಿ ಟಿಕೆಟ್ ಕೇಳಿದ್ರು. ಏನೇನು ಜಯಗೌಡಿದ್ರು ಅವತ್ತು. ಇವರಿಗೆ ಅಲ್ಲಿ ಇರ್ತಕ್ಕಂಥ ನಮ್ಮ ಗಣಸಿ ಹೋಬಳಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಯಾರು ಇವ್ರಿಗೆ ಟಿಕೆಟ್ ಕೊಡೋಕೆ ಒಪ್ಪಲಿಲ್ಲ. ಗಣೇಶ ಅಯ್ಯಣ್ಣಾರಿಗೆ ಟಿಕೆಟ್ ಕೊಡ್ಸಿರು, ಅಯ್ಯಣ್ಣಾರ್ ಗೆದ್ದರು.
ಅದಾದ ನಂತರ ಮತ್ತು ಜಿಲ್ಲಾ ಪಂಚಾಯತಿ ಬಂದಾಗ ನೆಕ್ಸ್ಟು ಫರ್ದರು ಬಾಗೇಶ್ವರ ಜಿಲ್ಲಾ ಪಂಚಾಯತಿಯಿಂದ ಇವ್ರಿಗೆ ಟಿಕೆಟ್ ಕೊಡ್ತಾರೆ. ಯಾರು? ರೇವಣ್ಣರ ಕೃಪಾಶೀರ್ವಾದದಿಂದ. ಅವತ್ತಿನ ಕಾಲದಲ್ಲಿ ಬಾಗೇಶ್ವರದಲ್ಲಿ ತಾಲೂಕು ಪಂಚಾಯತಿ ಮೆಂಬರ್ ಇದ್ದರು, ಮಾಜಿ ತಾಲೂಕು ಪಂಚಾಯತಿ ಮೆಂಬರು ಸುಬ್ಬಣ್ಣ ಅಂತ. ಆ ಮನುಷ್ಯ ಇಂಡಿಪೆಂಡೆಂಟಾಗಿ ಅಪ್ಲಿಕೇಶನ್ ಹಾಕ್ತಾನೆ. ಆಗ ರೇವಣ್ಣವ್ರು ಬಂದು ಅವ್ರ ಮನೆ ಬಂದು ಕೂತು ರಾಜಿ ಮಾಡಿ ಅವ್ನು ವಾಪಸ್ ತೆಗಿಸ್ಲಿಲ್ಲ ಅಂದರೆ ಅವತ್ತು ಶಿವಲಿಂಗೇಗೌಡರು ಮುನ್ನೂರು ಓಟಲ್ಲಿ ಗೆಲ್ತಾರೆ. ಅವ್ನು ತೆಗಿಸ್ಲಿಲ್ಲ ಅಂತಂದರೆ ಮೂರ್ನಾಲ್ಕು ಸಾವಿರದ ಓಟಲ್ಲಿ ಸೋಲ್ತಾಯಿದ್ರು. ಅವತ್ತು ಶಿವಲಿಂಗೇಗೌಡರಿಗೆ ರಾಜಕಾರಣದ ಮೊದಲನೇ ಹೆಜ್ಜೆ, ಆ ಹೆಜ್ಜೆ ಇಕ್ಕಿಸ್ತಾರೆ ಯಾರು? ಸನ್ಮಾನ್ಯ ರೇವಣ್ಣವರು. ಇವತ್ತು ರೇವಣ್ಣವ್ರನ್ನ ಅವ್ರನ್ನ ಪಂಥಾವನ ಕೊಟ್ಟು ಅರಸೀಕೆರೆ ಕ್ಷೇತ್ರಕ್ಕೆ ಬರ ಹೇಳ್ತಾರೆ. ಇವತ್ತು ಅವ್ರು ನಮ್ಮ ಜಿಲ್ಲಾ ನಾಯಕರು, ರಾಜ್ಯ ನಾಯಕರು ಎಲ್ಲ ಕ್ಷೇತ್ರಕ್ಕೂ ಹೋಗಲೇಬೇಕಾಗತ್ತೆ, ಪಕ್ಷ ಸಂಘಟನೆ ಮಾಡಲೇಬೇಕಾಗ್ತದೆ. ಇದೇ ರೀತಿ ಪಂಥಾಹ್ವಾನ ಕೊಟ್ಟರೆ ರೇವಣ್ಣವ್ರನ್ನ ಕರ್ಕೊಬಂದು ನಿಲ್ಲಿಸಿ ಗೆಲ್ಸೋಕ್ಕೆ ನಾವೆಲ್ಲ ತಯಾರಿದ್ದೀವಿ. ನಮ್ಮದು ಶಕ್ತಿ ಇದೆ. ಶಿವಲಿಂಗೇಗೌಡಗಿನ್ನ ಮುಂಚೆ ನಾವು ಜೆ ಡಿ ಎಸ್ ಆಗಿದ್ದರು. ಆ ಮನುಷ್ಯ ದೇವೇಗೌಡರನ್ನ ಒಂದು ಸಲ ಬಿಟ್ಟೋಗಿ ಈ ಪಕ್ಷಕ್ಕೆ ಬಂದಂಥ ಮನುಷ್ಯ, ಅದನ್ನೇ ಇವತ್ತು ಕೂಡ ಮಾಡ್ತಾಯಿದ್ದಾನೆ. ಅವನ ಅವತ್ತೇ ಜಿಲ್ಲಾ ಪಂಚಾಯತಿಲಿ ಸೋಲ್ತಾ ಇದ್ದ. ರೇವಣ್ಣರ ಕೊಡುಗೆ ಏನು ಅಂತ ಹೇಳ್ತಾರಲ್ಲ ಈ ಸ ಈ ಮನುಷ್ಯ ಅವತ್ತೇ ಬಂದು ಬಾಗೇಶ್ವರಕ್ಕೆ ಬಂದು ಆ ಸುಬ್ಬಣ್ಣನ ವಾಪಸ್ ತೆಗಿಸ್ಲಿಲ್ಲ ಅಂತಂದರೆ ಅಪ್ಲಿಕೇಶನ ಮೂರಿಂದ ನಾಲ್ಕು ಸಾವಿರದ ಹೋಟೆಲ್ ಸೋಲ್ತಾ ಇದ್ದ. ಅವತ್ತೇ ಅವರಿಗೆ ರಾಜಕೀಯ ರಾಜಕೀಯಕ್ಕೆ ಮುನ್ನಡೆ ಅವತ್ತು. ಇವತ್ತು ಹೇಳ್ತಾರೆ ನಮ್ಮ ಸನ್ಮಾನ್ಯ ಶಿವಲಿಂಗೇಗೌಡರು, ಅವತ್ತು ಅರಸೀಕೆರೆ ಕ್ಷೇತ್ರದಲ್ಲಿ ಈ ಪಕ್ಷಕ್ಕೆ ಯಾರೂ ನಿಲ್ಲರೇ ಇಲ್ಲ ಅಂತ ಹೇಳ್ತಾರಲ್ಲ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅಂತ ನಮ್ಮ ಇವರಿದ್ದರು ಯಾರೋ ಗುರುಸಿದ್ದಪ್ಪರು, ಅವರು ಲಿಂಗಾಯತ್ ಕಮಿಟಿ, ದೇವೇಗೌಡರು ಅವರಿಗೆ ಟಿಕೆಟ್ ಕೊಡಬೇಕು ಅಂತ. ಆದರೆ ಜೆ ಪಿ ಎನ್ ಜಯಣ್ಣವರ ಕೃಪಾ ಕಟಾಕ್ಷದಿಂದ, ರೇವಣ್ಣರ ಆಶೀರ್ವಾದದಿಂದ ಟಿಕೆಟ್ ಸಿಕ್ಕಿದೆ, ಗೆದ್ದವ್ರೆ. ಅವರಿಗೆ ಗೆಲ್ಲಲಿಕ್ಕೆ ಎಲ್ಲ ಕಾರ್ಯಕರ್ತರು ಕೊಡುಗೆ ಇದೆ. ಏನು ಸಾವಿರದ ಒಂಬೈನೂರ ಈಗೇನು ಸ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಎಂಬತ್ತೈದು ಸಾವಿರ ಓಟ್ ಬಂದಿತ್ತು. ಈ ಸಲ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಇವೆಲ್ಲ ಏನೇನ ಮೀಡಿಯಾ ಅದು ಇದು ಎಲ್ಲ ಬಿಟ್ಟು ಕೂಡ ಒಂದು ಸಾವಿರ ಕಮ್ಮಿ ಅಷ್ಟೇ ಓಟು, ಎಂಬತ್ನಾಲ್ಕು ಸಾವಿರ ಓಟ್ ಕೊಡಿಸಿದ್ದೀವಿ. ಶಿವಲಿಂಗೇಗೌಡ ಇದ್ದರೂ ಕೊಡಿಸ್ತೀವಿ, ಇಲ್ಲದವರು ಕೊಡಿಸ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಅಹಿಂದ ವರ್ಗದವರು ಓಟವ್ರನ್ನ ಸಿದ್ದರಾಮಯ್ಯನವ್ರನ್ನ ಜೊತೆ ಯಾಕೆ ಹೋದ ಅಂತಂದರೆ ಸಿದ್ದರಾಮಯ್ಯನ ಓಲೈಸೋದು, ಇಲ್ಲ ಅಹಿಂದ ಅವ್ರಿಗೆ ಹೇಳೋದು, ಇದು ಮುಂದೆ ನಡೆಯಲ್ಲ. ಈ ಸನ್ಮಾನ್ಯ ಇವ್ರಿಗೆ ಯಾರಿಗೆ ನಮ್ಮ ಬಿಳಿ ಚೌಡಯ್ಯನವ್ರಿಗೂ ಕೂಡ ಮೂವತ್ತು ತಿಂಗಳು ಅಧಿಕಾರ ಕೊಟ್ಟರು ಸಾಮಾನ್ಯ ವರ್ಗದಿಂದ. ಯಾದವ ಸಮಾಜದ ರಾಜಣ್ಣವರಿಗೆ ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷರು ಮಾಡಿದ್ರು ಐದು ವರ್ಷ. ಶಿವಲಿಂಗೇಗೌಡರು ಏನು ಮಾಡಿದ್ದಾರೆ, ಏನು ಕೊಡುಗೆ ಕೊಟ್ಟಿದ್ದಾರೆ ಹಿಂದುಳಿದ ವರ್ಗಕ್ಕೆ? ಹಿಂದುಳಿದವ್ರನ್ನ ಹೆಸರು ಹೇಳೋದು, ಇವ್ರ ಅಧಿಕಾರ ತಗೊಳ್ಳೋದು. ಇದೇ ರೀತಿ ಹೆಣ್ಣು ನೋಡೋಕೆ ಕಳ್ಸಿದ್ರೆ ಹೆಣ್ಣು ನೋಡೋಕೆ ಕಳ್ಸಿದ್ರೆ ಅವನೇ ಮಾಡ್ದ ಅವನೇ ಮದುವೆ ಆಗ್ಬಿಟ್ನಂತ ಹಂಗಾಯ್ತು. ಹೆಣ್ಣು ನೋಡ್ತೀನಿ ಹೆಣ್ಣು ನೋಡ್ತೀನಿ ಅಂತ ಹೇಳಿ ಬಿಳಿ ಚೌಡಯ್ಯರು ತೋರ್ಸೋದು, ಇವನು ಗೃಹ ಮಂಡಳಿ ಒಳಗಡೆ ಅದೇ ಕೊಡ್ಬೋದಾಯ್ತಲ್ಲ ಬಿಳಿ ಚೌಡಯ್ಯನವರಿಗೆ. ಈ ಥರದ ಗಿರಾಕಿಯವರು ನಮಗೂ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರೇವಣ್ಣವ್ರು ಬರ್ತಾರೋ ಇನ್ನೊಬ್ಬರು ಬರ್ತಾರೋ, ನಾವು ರೇವಣ್ಣವ್ರ ನಾಯಕತ್ವದಲ್ಲೇ ನಾವು ಚುನಾವಣೆ ಮಾಡ್ತೀವಿ. ರೇವಣ್ಣವ್ರನ್ನ ಗೆಲ್ಸೋ ಶಕ್ತಿ ಇದೆ ಕಾರ್ಯಕರ್ತರಿಗೆ, ಎಲ್ಲ ಸಮಾಜದವರು ಅವ್ರನ್ನ ಒಪ್ಕೋತಾ ಇದ್ದಾರೆ. ದಲಿತರಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಪ್ರತಿಯೊಂದು ಜಾತಿಯೂ ಕೂಡ ರೇವಣ್ಣವರ ಬೆನ್ನಿಂದಿದೆ. ಇದೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು ನಡೀತಕ್ಕಂಥ ಹಾಸನದಲ್ಲಿ ಏನು ನಡೀತಿದೆ ಸಮಾವೇಶ ದೇವೇಗೌಡರ ನಾಯಕತ್ವದಲ್ಲಿ, ಅವತ್ತು ಅರಸೀಕೆರೆ ಕ್ಷೇತ್ರದಿಂದ ನಾವೆಲ್ಲ ಏನು ಮುಖಂಡರಿದ್ದೀವಿ, ಇನ್ನೂ ಅನೇಕ ಜನ ಮುಖಂಡರು ಎಲ್ಲರೂ ಜೊತೆಗೂಡಿ ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಜನ ನಾವು ಈ ಸಮಾವೇಶಕ್ಕೆ ಭಾಗವಹಿಸ್ತಾ ಇದ್ದೀವಿ. ಶಿವ.